ನಮಸ್ತೆ ವೀಕ್ಷಕರೇ, ವಿಶೇಷವಾಗಿ ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆ ಅಥವಾ ಶುಗರ್ ಪೇಷಂಟ್ಗಳ ಶುಗರ್ ಲೆವೆಲನ್ನು ಚೆಕ್ ಮಾಡಲಿಕ್ಕೆ ಯಾವಾಗಲೂ ಸೂಜಿ ಮೂಲಕ ಬ್ಲಡ್ಡನ್ನು ತೆಗೆದುಕೊಳ್ಳೋದಿರೋದು ಅಥವಾ ಸಣ್ಣ ಪ್ರಮಾಣದಲ್ಲಾದರೂ ಏನು ದೇಹವನ್ನು ರಂಧ್ರ ಮಾಡಿ ಅದರಿಂದ ರಕ್ತ ಬರೋದ್ರಿಂದ ಅದನ್ನು ಪರೀಕ್ಷೆಯನ್ನು ಮಾಡಲಾಗ್ತದೆ. ಆದರೆ ಈಗ ನಮ್ಮ ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆ ಈಗ ಕಂಡುಹಿಡಿದಿರುವಂತಹ ಫೋಟೋ ಎಕಿಸ್ಟಿಕ್ಸ್ ಸೆನ್ಸರ್ನ ಬಳಕೆಯಿಂದ ದೇಹದಲ್ಲಿ ಯಾವುದೇ ರೀತಿಯಾದಂತಹ ಗಾಯವನ್ನು ಮಾಡದೆ ಅಥವಾ ಸೂಜಿಯನ್ನು ಬಳಕೆಯನ್ನು ಮಾಡದೆ ಹಾಗೆಯೇ ಶುಗರ್ ಲೆವೆಲನ್ನು ದೇಹದ ಕೇವಲ ಸೆನ್ಸರ್ನ ಮೂಲಕ ಸ್ಕ್ಯಾನ್ ಮಾಡಿ ದೇಹದಲ್ಲಿರುವಂತಹ ಶುಗರ್ ಪ್ರಮಾಣವನ್ನು ಕಂಡುಹಿಡಿಬಹುದು ಅನ್ನುವಂತಹ ಒಂದು ಹೊಸ ತಂತ್ರಜ್ಞಾನವನ್ನು ಕಂಡುಹಿಡಿದಿದ್ದಾರೆ. ಇದರ ಬಗ್ಗೆ ಮಾತಾಡಲಿಕ್ಕೆ ನನ್ನ ಜೊತೆ ಇವತ್ತು ಏನು ಮಧುಮೇಹ ತಜ್ಞರಾದಂತಹ ಡಾಕ್ಟರ್ ಈಶ್ವರ್ ಪ್ರಸಾದ್ ಅವರಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಯಾಕಂತಂದ್ರೆ ಆ ಏನು ತಂತ್ರಜ್ಞಾನದ ಬಳಕೆ ಯಾವ ರೀತಿಯಾಗತ್ತೆ, ಹಾಗೆಯೇ ಅದರಿಂದ ಉಪಯೋಗ ಏನು, ಮತ್ತೆ ಅದರಿಂದ ರೋಗಿಗಳಿಗೆ ಯಾವ ರೀತಿಯಾದಂತಹ ಯೂಸ್ಫುಲ್ಗಳು ಆಗತ್ತೆ ಅನ್ನುವಂಥದ್ದನ್ನ ತಿಳಿಸ್ಕೊಡ್ತಾರೆ. ಸರ್ ನಮಸ್ತೆ.
ನಮಸ್ತೆ.
ನಾನು ಆಗಲೇ ಹೇಳಿದ ಹಾಗೆ ಚಿಕ್ಕ ಪ್ರಮಾಣದಲ್ಲಾದರೂ ರಂಧ್ರ ಮಾಡಿ ಏನು ರಕ್ತವನ್ನು ತಗೊಳ್ಳೋದ್ರ ಮೂಲಕನೇ ಯಾವಾಗ್ಲೂ ಶುಗರ್ ಏನು ಪರೀಕ್ಷೆಯನ್ನ ಮಾಡುವಂಥದ್ದು. ಆದರೆ ಈ ಬಾರಿ ನಮ್ಮ ಭಾರತೀಯ ವಿಜ್ಞಾನ ಸಂಸ್ಥೆ ಕಂಡುಹಿಡಿದಿರುವಂತಹ ಏನು ಫೋಟೋ ಅಕ್ಯೂಸ್ಟಿಕ್ಸ್ ಸೆನ್ಸರ್ನ ಬಳಕೆಯಿಂದ ಸೆನ್ಸರ್ ಮಾಡೋದ್ರ ಮೂಲಕ ಯಾವುದೇ ರೀತಿಯಾದಂತಹ ದೈಹಿಕ ದಂಡನೆ ಇಲ್ಲದೆ ಏನು ಶುಗರ್ ಲೆವೆಲನ್ನು ಕಂಡುಹಿಡಿಬೋದು ಅಂತ ಒಂದು ಮಾಹಿತಿ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ? ಇದರ ಯೂಸಸ್ಗಳು ಯಾವ ರೀತಿಯಾಗಿ ಆಗ್ಬೋದು?
ನಮಸ್ಕಾರ. ಹೌದು, ನಮ್ಮ ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆಯವರು ಒಳ್ಳೆಯ ಸಂಶೋಧನೆಯನ್ನು ಮಾಡಿದ್ದಾರೆ. ಸೊ ಇದು ನಮ್ಮ ದೇಶದಲ್ಲಿ ನಾವು ತಿಳಿದಂಗೆ ಮಧುಮೇಹ ರೋಗಿಗಳು ಬಹಳ ಹೆಚ್ಚಾಗ್ತಾ ಇದ್ದಾರೆ. ಆಲ್ಮೋಸ್ಟ್ ಇವಾಗ ಒಂದು 10ರಿಂದ 12 ಕೋಟಿ ಜನ ಇರಬಹುದು. ಸೊ ಇಲ್ಲಿ ತನಕ ನಾವೇನು ಮಾಡ್ತಾಯಿದ್ವಿ, ಬೆರಳನ್ನಾದರೂ ಚುಚ್ಚಬೇಕು, ಇಲ್ಲ ಸೆನ್ಸರ್ ಅಂತ 14 ಡೇಸ್ ಸೆನ್ಸರ್ ಥರ ಹಾಕ್ಬಿಟ್ಟು ಅದನ್ನು ಚುಚ್ಚೋದೆ. ಏನಾದ್ರೂ ಬಾಡಿಗೆ ಒಂದು ಚಿಕ್ಕದಾಗಿ ಒಂದು ಹೋಲ್ ಮಾಡಿ ಅದರಿಂದನೇ ಬ್ಲಡ್ ಅಥವಾ ಸೀರಮ್ ತೆಗೆದ್ಬಿಟ್ಟೆ ನಾವು ಚೆಕ್ ಮಾಡಬೇಕಾಗಿತ್ತು. ಬಟ್ ಈಗ ಮಾಡಿರೋ ಸಂಶೋಧನೆ ತುಂಬ ಉತ್ತಮವಾಗಿದೆ ಹಾಗೂ ನಮ್ಮ ಪೇಷಂಟ್ಗಳಿಗೂ ತುಂಬ ಸುಲಭವಾಗಿ ಶುಗರ್ನ ಚೆಕ್ ಮಾಡ್ಕೋಬೋದು. ಈ ಫೋಟೋ ಅಕೋಸ್ಟಿಕ್ ಸೆನ್ಸಿಂಗು ಯೂಶ್ವಲ್ಲಾಗಿ ಏನು ಮಾಡ್ತಾರೆ, ಅದನ್ನು ಸ್ವಲ್ಪ ಬಾಡಿನ ಸ್ವಲ್ಪ ಹೀಟ್ ಮಾಡಬೇಕಾಗ್ತದೆ, ಥರ್ಮಲ್ ಹೀಟು. ಸೊ ಆ ಥರ್ಮಲ್ ಹೀಟ್ ಆದರೆ ಆವಾಗ ಬ್ಲಡ್ ಫ್ಲೋ ಮೇಲೆ ಇದನ್ನು ವೇವ್ಸ್ನೆಲ್ಲ ಪಾಸ್ ಮಾಡಿ ಅದನ್ನು ಡಿಟೆಕ್ಟ್ ಮಾಡಿ ಶುಗರ್ ಎಷ್ಟಿದೆ ಅಂತ ಅದನ್ನು ಹೇಳ್ತಾರೆ. That is very good actually. ಯಾಕೆಂದರೆ ಬಾಡಿನೆಲ್ಲ ರಕ್ತನ ನಾವು ಇಂಜುರಿ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಸೊ ಜನಸಾಮಾನ್ಯರಿಗೆ ತುಂಬ ಉಪಯೋಗ ಆಗುತ್ತೆ. ಪ್ಲಸ್ ಕೆಲವು ಕಂಡೀಷನಲ್ಲಿ ಆಗುತ್ತೋ ಇಲ್ಲೋ ನೋಡಬೇಕು, ಯಾಕೆಂದರೆ ಪೇಷಂಟ್ ICUಲಿ ಇರ್ಬೋದು, ಅಂಥ ಪೇಷಂಟ್ಗಳಿಗೆ ಅದನ್ನು ಟೆಸ್ಟ್ ಮಾಡಿ ಅದನ್ನು ಉಪಯೋಗಕ್ಕೆ ಬರುತ್ತಾ ಕೆಲವು ಕಂಡೀಷನಲ್ಲೆಲ್ಲ ನೋಡಬೇಕಾಗ್ತದೆ. ಯಾವ ಕಂಡೀಷನಲ್ಲಿ ಇದನ್ನು ಅಕ್ಸೆಪ್ಟ್ ಮಾಡ್ಕೋಬೋದು, ಯಾವ ಕಂಡೀಷನಲ್ಲಿ ಡೆಫಿನೆಟಾಗಿ ಉಪಯೋಗ ಆಗ್ತದೆ, ಅದನ್ನೆಲ್ಲ ನಾವು ನೋಡಿಬಿಟ್ಟು ಅದನ್ನೆಲ್ಲ ಸ್ಟಡಿ ಮಾಡಿಬಿಟ್ಟು ಇದು ಒಂದು ಒಪ್ಪಿಗೆ ಬಂದರೆ ಅದರಿಂದ ಡೆಫಿನೆಟಾಗಿ ಪೇಷಂಟಿಗೆ ತುಂಬ ಯೂಸ್ ಆಗ್ತದೆ, ಆಗುತ್ತೆ, ಡೆಫಿನೆಟಾಗಿ ಆಗುತ್ತೆ.
ಉತ್ತಮವಾದ ಬಳಕೆ ಆಗ್ಬೋದು ಅನ್ನೋದು.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.